ದೇವ್ರ ಎದ್ದಿಲ್ಲ?
ಯಾಕ್ರಿ ಏನಾಯ್ತು?
ಆ ದೇವ್ರಿಗೆ ಇವ್ರು ಎದ್ದಾತ್ ಮಾಡಿದ್ವಿ.
ಏ ಸುಳಿ ಮಗನ ಬರ್ಲಿ.
ಕಿಮ್ಮತ್ ಕೊಡು ಹೋಗ್ರೆ ನೀ.
ಡ್ಯಾನ್ಸ್ ಹೆಂಗಿತ್ತು ಅಟ್ಟೆ ಹೇಳ್ಬೇಕು.
ಏ ಬಾರಿದ್ಲೆ ಮಸ್ತ್.
ಬರ್ರಿತ್ತಲ್ಲ.
ತುಬಿ.
ಮಾಮಗಳ ಡ್ಯಾನ್ಸ್ ಹೆಂಗಿತ್ತು? ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಸಾಕು ಸಾಕು ಸಾಕು. ಇವಾಗ ಏನ್ ಮಾತಾಡ್ತೀವಿ ನೀ? ಹಂಗನ್ನ ಬಿಡ್ರಿಪ್ಪ.
ಹಾ.
ನಮ್ಮೂರು ಗೌಡ್ರದರು.
ಹೌದು.
ಹೊಡೆಯಂತನ ಬೂಟ್ಲೆ ಬಿಡ್ರಿ, ಚಪ್ಪಲಿ ಹೊಡಿ ಬರೋದು.
ಒಟ್ಟು ಚಲೋ ಚಲೋ.
ಮಾಮ, ಲವ್ you. ಹಾ.
ಚಲೋ ಚಲೋ ಐತ ಒಟ್ಟು.
ಹೌದು ಮತ್ತೆ.
ಬಸ್ ಇನ್ನೊಂದು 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 ಸಾಕು.
ಇನ್ನೊಂದು ಯಾವದ್ಲೆ?
ಡಿ ಬಾಸ್ ದರ್ಶನ್ ಅವ್ರು.
ಡಿ ಬಾಸ್ ದರ್ಶನ್ ಅವ್ರದ್ದು. ಅವ್ರ ಅಪ್ಪಟ್ಟ ಅಭಿಮಾನಿ ಅಂದ್ರೆ ಹಕ್ಕ್ರಿ, ಅವನವನು ಬೇಕಾದ ಹಾಕ್ರಿ. ತಡಿ ಕೃಷ್ಣ.
ಹಿಡ್ಕೊ ಬಾ.
ಬಾರಪ್ಪ, ನೀ ಹಿಡ್ಕೋ ಬಾ. ಮಾಯಕ್ ಒಲೆ ಮಾಯಕ ಸರದು ಕೊಟ್ಟನಂದ್ರೆ ಮೂಗನಿಂದ ಬಳ ಬಳ ಬಂದಿತ್ತು ರಗತ.
ಹಾ, ಸೌಂಡ್ ಮಾಮ.
ಆಗೈತಿ.
ಏಯ್, ಏನಾರ ತೋರಿಸ್ತಾನಪ್ಪ.
ಏನ್ ತೋರ್ಸಕತ್ತಿದು?
ಇಲ್ಲಿ ಬರ್ಲಿ ಇಲ್ಲಿ. ನಿನಗೆ ಆಗ್ಬೇಕು ನಾ ತೋರ್ಸೋದು? ಹಾ.
ಅಲ್ಲಿ.
ಹಾ.
ಅದು ಕರಿಯ ಕೂದಲಿಗೆ ಹಿಂಗ್ ಮಾಡಿದ್ವಿ.
ಏ ಮಾಮ, ಏನಾಗಿಲ್ಲ. ನೀ ಈ ಕಡೆ ಅವನ ಕೈಯಾಗ ಕೊಡು ಹೊಡಿತು ನೋಡು ಪಾಡ್ರ. ಯಾಕಲೇ ತಿಂಡ ನಿಂದು? ಹಾ, ಚಲು.
ಅಲ್ಲ, ಎಲ್ಲ ಹಿಂಗ್ ಹಿಂಗ್ ಮಾಡಿ.
ಬರ್ರಿ ಇಲ್ಲಿ. ಅದು ಬಳ್ಳ ಹಿಂಗೆ ಹಿಂಗೆ ಮಾಡಿದ್ರೆ ನಾ ಚಂದ್ರಿ ಕೊಡ್ರ.
ಹಾ.
ಹಿಂಗೆ ಮಾಡಿದ್ರೆ ಸೀದಾ ನಿಮ್ಮ ಮೂಗುನಾಗ ಹೋಗ್ತೈತಿ. ಹಾ, ಮತ್ತೆ.
ಚಲೋ ಹೋಗ್ತಾರಪ್ಪ. ಮತ್ತೆ ಇನ್ನೊಂದು ಇನ್ನೊಂದು.
ಏ, ಇಲ್ರಿ ಕೊಡ್ರಿ, ಇದನ್ನ ಬಿಡ್ರಿ.
ಹಾ.
ಮನೆ ಏನೋ ಮೂರು ಪ್ರಶ್ನೆ ಕೇಳ್ತೀನಿ ಅಂತಿದ್ರಿ.
ಪ್ರಶ್ನೆ?
ಹಾ.
ಕೇಳ.
ಹಾ, ಕೇಳ. ಒಗದಿ ಪಟ್ಟಣ ಹೇಳ್ಬೇಕು, ಅವಾಗಳು ಕುಂತಾರು.
ಹಾ.
ಹಾ.
ಗಂಡ ಬೇರುಂಡ ಅಂದ್ರೆ ಎಲ್ಲಿ?
ವಾ ಮಾಮ, ಸುಮ್ಮ ಕುಂದ್ರ ಮಾಮ. ಹಾ, ಚಾಲು ಚಾಲು.
ಕೇಳ ಕೇಳ. ಗಂಡ ಬೇರುಂಡ ಹಂಗಂದ್ರೆ ಏನು?
ಗಂಡ ಬೇರುಂಡ ಎಂದರಿ ಇದ್ದೊಬ್ಬಾಕಿ ಹೆಣ್ತಿನ ಬಿಟ್ಟು ಈಕಿನ ಗಂಡ ಬೇರೆದವನು ಹೆಂಡ್ರ ಜೊತೆ ಉಂಡ್ರದ ಗಂಡ ಬೇರುಂಡ.
ಹಾ. ಬಿಟ್ಟು. ಯಾರು ಕಾಲ್ಮರ ಹೇಳ್ತೀರಿ?
ಏ, ಹಂಗ ಅಂದ್ರ ಹೊಡ್ಸಂಗಿತ್ತಾನ ಫಸ್ಟ್ ನಿಮ್ನ ಹೊಡಸ್ತೀನಿ ರೀ ಗೌಡ್ರ.
ಮಾಡವೆಲ್ಲ ನೀ ಹೊಡ್ಸೋಣ.
ಹೌದು ಮತ್ತೆ.
ಹಿಂದೊಬ್ಬ ಕಡ್ದು ಅಗಳೇ. ಇನ್ನೊಂದು ಇನ್ನೊಂದು.
ಇನ್ನೊಂದು ಇನ್ನೊಂದು ಇನ್ನೊಂದು.
ಡೋರ್ ಡೆಲಿವರಿ ಅಂದ್ರೆ ಇಲ್ಲಿ?
ಏನ್ರಿ?
Door delivery.
Door delivery ಅಂದರೆ ಗರ್ಭಿಣಿಯಾದ ಮಹಿಳೆಯು ದುರ್ದುಂಡಿ ದವಾಖಾನೆ ಹೋಗೋ ಟೈಮ್ನಾಗ ಬಾಗಿಲು ತಗ ಹಡಿದ್ರೆ ಡೋರ್ ಡೆಲಿವರಿ.
ಚಲೋ ಹೇಳ್ತೀಪ್ಪ.
ಹಾ, ಮತ್ತೆ ನಾನು ಸುಮ್ಮನ್ರಿ 90 ಕುಡ್ದು ಬೆಳೆದ್ರಿ, ತಾಕತ್ ಹೆಂಗೈತ್ ನೋಡ್ರಿ.
ಚಲೋ ಚಲೋ ಚಲೋ.
ಹಾ, ಚಲೋ ಐತ್, ಚಲೋ.
ಇನ್ನೊಂದು, ಇನ್ನೊಂದು.
ಇನ್ನೊಂದು ಇನ್ನೊಂದು. ಹಾ, ಲಾಸ್ಟ್.
ಮೂಲ ವಸ್ತುಗಳಂದ್ರೇನು ಹಂಗೆ?
ಹಾ, ಹೇಳ್ರಿ ಹೇಳ್ರಿ.
ಮೂಲ ವಸ್ತುಗಳಂದ್ರೇನು? ಒಂದಿಷ್ಟು ಉದಾಹರಣೆ ಕೊಡಿ.
ಮೂಲ ವಸ್ತುಗಳು ಎಂದರೆ ಮೂಲೆಯಾಗಿರುವ ವಸ್ತುಗಳೇ ಮೂಲ ವಸ್ತುಗಳು.
ಹಾ, ಎಂದರೆ? ಹೌದು.
ಉದಾಹರಣೆಗೆ ಕಸಬರಗಿ, ಸಣ್ಣ ಸಿರಿಗಿ, ನೀನು.
ಹಾ. ಹೌದು. ಹೌದು.
ನೀವಲ್ರಿ?
ಸಂಡಾಸಿರಿ ಕಸ್ಬರಿ ಚಡಿ.
ಕೃಷ್ಣ ಪಾರ್ಟ್ನರ್ಶಿಪ್ ಬರ್ತಾರಂತ ನೋಡ್ರಿ. 50-50 ಖಾಲಿ ಖಾಲಿ ವಾಜಿದ್ರಿ ನೀವು ಮಾಮಗಳೇ. Love you.
ನಿನಕಿನ ಇಟ್ಟಿಗೆ ಹೆಚ್ಚಿಗೆ ಹೋಗ್ತಾರ.
ಹಾ ನೋಡ್ರಿ, ನೀವೇನೋ ಹುಡುಗಿ ಪ್ರಪೋಸ್ ಮಾಡ್ಬೇಕಂತ ಮಾಡಿದ್ರಿ ಅಂತ.
ಹಾ.
ಕರ್ರಿ ಕರ್ರಿ.
ಏ ಪವಿತ್ರ ಬೈ.
ಪವಿತ್ರ ಬಾವ್ ಈಗ. ಏ ಏನು ಒಲೆ, ಏನು ನಿಂದೇ ತಿಂಡಿ? ಹಾ ಬಾ ಇನ್ನೊಂದ್ಸರಿ.
ಏ ಬಾ ಬಾ.
ಹಾ.
ಓಯ್.
ಏನು?
ಯಾಕೆ ನಾಯಿ ಮಾಡಿ ಎಲ್ಲಿ?
ಏ ಬೋಸ್ರಿಕೆ ಬಾ ಇಲ್ಲಿ. ನಾ ಕಿಸ್ ಕೊಟ್ಟಿನ್ರಿ ಆಕಿಗೆ.
ಕಿಸ್?
ಹಾ.
ಹಿಂಗ?
ಒಂದ ಕಿಸ್ ಕೊಟ್ರ, ಸ್ಪೀಡ್ ಕೊಟ್ರ.
ಚಲೋ ಕೊಡ್ತೀವಪ್ಪ.
ಬರಬರಿ ಇಲ್ಲ ಮಾಮ, ನಾವಂದ್ರೆ ಸುಮ್ಮನು. ಹಾ.
ರಜಾ.
ಹಾ.
ಈಕಿಗೆ ನಾ Propose propose.
ಈಕಿ ನೀ.
ಏ.
ಹಾ, ಈಗ ಹೇಳ್ರಿ.
ಹಲೋ.
ಹಾ.
ಪ್ರಪೋಸ್.
ಹಾ, ಪ್ರಪೋಸ್ ಮಾಡ್ರಿ.
ಹೂವ ಕೊಡ್ ನಿಂದ.
ಹೂವ? ಏ, ನನ್ನ ಯಾಕೆ ಕಿಸ್ಕೊತಿಲ್ಲ ನೀ?
ನಿಂದ ಚಂದ ಇರ್ತಾನ ನನಗೆ.
ಹೌದಾ?
ಹಾ.
ಹ್ಮ್.
ನೀ ಹಾಡಾಡ್ಬೇಕು.
ಅಣ್ಣ.
ಏ?
ಏ, ನಿಮ್ ಸಂಬಂಧ ಹಾಡ್ತೀನಿ ರೀ ಬಿಡ್ರಿ.
ಹಾಡ್ತಿಯಲ್ಲ?
ಹಾ, ಈ ಪ್ರಪೋಸ್ ಮಾಡ್ತಿರ್ತೀರಿ.
ಮುಂದೆ ಬಾ. ಹಾ.
ಹಾ, ಚಲ್. ಹಾ.
ಈಕಿನೇ.
ಹಾ.
ಮೂಡ್ನಾಗಿರ್ಬೇಕು ನೀ ನನಗೆ.
ಏ, ಏನಿರ್ಬೇಕ್ರಿ?
ಅಲ್ಲ, ಲವ್ ಮೂಡು, ಲವ್ ಮೂಡು.
ಓ, ಹಂಗಂದ್ರೆ ಬರ್ರಿ ಮತ್ತೆ ತಗೊಂಬ.
ಹಾ. ಅಲ್ಲ, ಲವ್ ಮಾಡಕತ್ತಲ್ಲ.
ಓ, ಲವ್ ಮಾಡಕತ್ತೀರ, ಮಾಡ್ರಿ ಮಾಡ್ರಿ. ಹಾ.
ಹಾಡ ಹಾಡ.
ಹಾಡ ಹಾಡ್ತೀನಿ. ಹಾ. ಮರಳಿ ಬಾರದೂರಿಗೆ.
ಅಲ್ಲೇ ಹೆಣ ಹೋತ ಯಾವಲೇ?
ಹಾ?
ಲವ್ ಸಾಂಗ್ ಹಾಡು, ಲವ್ ಸಾಂಗ್.
ಓ, ಲವ್ ಸಾಂಗ್ ಕುಚ್ಚು ಕುಚ್ಚು. ಹಾ, ಚಲ್.
ನೋಡು ಜೋಡಿ ನೋಡಲ್ಲಿ ಜೋಡಿ.
ಹಾ. ಹಾ ಹಾ.
ಬಾ ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಮುಂದಕ್ಕೆ ಮುಂದಕ್ಕೆ ಬಾ.
ದೂರ ನಿಂದ್ರ ಬಾ ನನಗೆ.
ಹಾ. ಬೆಟ್ಟದಂತ ಮನಸ್ಸು ಕರಗಿತು. ಮುಂದೆ ನಮ್ಮ ಮಾಮಗಳು ಹಾಡ್ತಾರ್ರಿ.
ಒಟ್ಟ ನಾನು ಕಳ್ಸಕ್ ನಿಂತೆ.
ಏ ಇಲ್ರಿಪ್ಪ, ನೀವು ಚಂದ ಇರ್ಬೇಕು. ಬೇಕಂದ್ರೆ ಹಾಲು ಕುಡಿ ಬರ್ರಿ, ನಡೀತದ. ನೀ
ಏಯ್ ಯಾವಲೇ? ಏಯ್ ಚಂದ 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 ನೋಡು ಚಂದ.
ಹಾ, ನಿಮಗೆ ಮೂಡು ಬರಂಗ ಹಾಡ್ಬೇಕು.
ಹಾ ಜಿ.
ನೀವಿಬ್ರು ಲವರ್ಸ್ಗಳು.
ಹೌದು.
ಹಾಡ್ತ ನೋಡ್ರಿ ಸದ. ಹಾ.
ಎಲ್ಲಿ ಕೃಷ್ಣ ಸಾಯ್ತಾನ ಇವತ್ತು ಗೊತ್ತು.
ಹಾ.
ಹಾ ಕೇಳ.
ಹಾ.
ಹಾ ಈಗ ನಾನು ಲವ್ ಮಾಡಕ.
ಆ ಕಡೆ ನೋಡ ಅಲ್ಲಿ ನಿಮ್ಮ ಅವನ. ಹಾ, ಅವನ್ ಲವ್ ಮಾಡತ್ತೇನೆ. ಹಾ. ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳನ್ನು ಬಂದ ದೇಹಕ್ಕೆ ಕೊರು. ಹಾ. ಏ,
ಇಲ್ಲ, ಏ, ಏ, ಹೋಗ್ರಿ ಲವ್ ಅಪ್ರೂಪಕ್ಕೆ ಬಂದಿಲ್ಲ ಲೇಖ.
ಆಯ್ತು ಬಿಡ್ರಿ ಗೌಡ್ರ, ನಾ ಲಾಸ್ಟ್ ಪ್ರಶ್ನೆ ಕೇಳಿ ಹೋಗ್ಬಿಡ್ತೀನಿ ರೀ ನಾ.
ಬಿಡಬೇಡ ನೀ ಮಗ.
ಹಾ.
ಅದಕ್ಕೆ ಹೋಗು.
ಇದು ಆರೋಗ್ಯ ರೀ.
ಹ್ಞೂ, ಆರೋಗ್ಯ.
ಇಂಗ್ಲೀಷಿನ ಹೇಳ್ತಿಂದ್ರ ಆರೋಗ್ಯ.
ಏ ತಡಿ ತಡಿ ತಡಿ, ತಡಿ ತಡಿ ತಡಿ, ಇಲ್ಲೊಬ್ಬೇಕು ಪರದ್ರು ಬಿಟ್ರ ತಡಿ. ಹಾ, ಏನವಿ? ಏ, ಹೇಳ ನಿಮ್ಮ ಮೌನ. ಆ, ತಡಿ, ಇವತ್ತಿಂತ ನಾನು ತಡಿ.
ಏನು ತಿಂದ್ರ ಆರೋಗ್ಯ?
ಅಪ್ಪಾಜಿ, ಏನು ತಿಂದ್ರೆ ಆರೋಗ್ಯ ಅಂತ ಕೇಳಿಲ್ಲ, ಹೇಲ್ ತಿಂದ್ರೆ ಆರೋಗ್ಯ ಅಂತ ಹೇಳಿ. ನೀನು ತಿಂತಿದ್ರೆ ತಿನ್ನು, ನಡೀತದ. ಬಿಟ್ಟಿಯೇನು? ಆ ಬಿಟ್ಟಾನಂತ್ರಿ ಅವ, ಬಿಟ್ಟನ ಬಿಟ್ಟನ ಈಗ.
ಏ, ಒಬ್ರಿಗೆ ಅದನ್ನ.
ಹಾ ಹಾ ಹೇಳ್ರಿ, ಪಟ್ಟನ ಹೇಳ್ರಿ, ಆರೋಗ್ಯ ಎಲ್ಲಿ ಸಿಗುತ್ತದೆ?
ಆರೋಗ್ಯ ನಾವು ಊಟ ಮಾಡೋ ಊಟದಾಗ್ಲಿ.
ಮತ್ ನೀ ಯಾಕೆ ಹಿಂಗ್ ಚಂಟ ತೊಲತ್ತಿದಿಲ್ಲ? ನೋಡ, ನಾವು ನೈಂಟಿ ಕುಡ್ದ ಹೆಂಗದೇವಿ.
ಚಲೋ ಅದಿ ಮರೆ.
ಹಾ, ಮತ್ತೆ?
ನಮ್ಮ ಸುತ್ತಮುತ್ತ ಗಾಯ.
ಹೋಗಂ ಪಾಕಿಲ್ ಹೊಡ್ಕೊಂಬ ಹೋಗ್ಲಿ.
ಇಲ್ಲದ ಹೇಳ್ತಲ್ಲ, ಆಗಲ್ಲ.
ಬಾ ಇಲ್ಲಿ. ಆರೋಗ್ಯ ಎಲ್ಲಿದಂದ್ರ ನಮ್ಮ ಮನೆ ಬಚ್ಚಲು ಮೊರ್ಯಾಗ ಐತಿ.
ಅಲ್ಲ.
ನಮ್ದು ಮನೆ ಐತ್ರಿ.
ಹ್ಞೂ, ಐತಿ.
ಮನ್ಯಾಗ ಒಂದ್ ಬಚ್ಚಲ ಐತ್ರಿ.
ಹಾ, ಹಾ.
ಬಚ್ಚಲ ಒಂದ್ ಕಿಟಕಿ ಐತ್ರಿ.
ಹಾ, ಹಾ.
ಆ ಕಿಟಕಿಯಾಗ ಒಂದ್ ಸಾಬಾನ್ ಐತ್ರಿ.
ಹಾ.
ಲೈಫ್ ಎಲ್ಲಿದೆ ಅಲ್ಲಿದೆ ಆರೋಗ್ಯ.
ಬರೇ ಎಂತ ಹೋಗ್ ಸಾಕ.
ಹೋಗಂದ್ರೆ.
ಮುತ್ತು ಹಾಡಾಡ್ಬೇಕು ನನಗೆ.
ಏ, ಆಡ್ತೆ ಮಾಮ ನೀ? ಏ ಮಾಮ, ಆಡ್ತೆ?
ಏಯ್.
ಏಯ್, ಸುಮ್ಮರು ಒಲೆ.
ಹಾಡ ಹಾಡಕ ಕರ್ಸಲ್ಲ ಅವನ.
ಮಾಮ, ಆಡ್ತೆ? ಇಲ್ರಿ. ಅಂಡ ಮನೆಗೆ ಹೋಗಿ ಸೀದಾ. ಮಾಮ, ಹೋಗಿ ಬರ್ತೀನಿ.
ಹೋಗ ಮರೆ ಸಾಕು.
ಗೌಡ್ರ, ಏ, ನಿಂದ ಒಳ್ಳೆ ತಿಂಡಿ ನಡ್ಬರ್ಕ. ಗೌಡ್ರ, ತಡಿ ತಡಿ, ಉಸಿರು ನಿಂತತ್ತು, ತಡ್ರಿಯಪ್ಪ, ಉಸಿರು ನಿಂತಿತ್ತು. ಉಸಿರು ಚೆಕ್ ಮಾಡ್ತಾನೆ ಅಪ್ಪ, ಉಸಿರು ನಿಂತೈತಪ್ಪ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ನೀವು ವಾದ್ಯ ಬಸ್ತಿರೋ, ನಾನೇ ಎಬ್ಬಿಸ್ಲು? ಏಯ್, ಹೇಳು ಲೇ, ಮುಗ್ದೈತೆ ಹೇಳು.
ಉಸುರು ಚೆಕ್ ಮಾಡೋದು ಮೂಗ ಏನ್?
Okay, thank you. ಒಳ್ಳೆ ಅದ್ಭುತವಾದಂಥ ಕಾಮಿಡಿ ಸ್ಕಿಟ್ ಮಾಡಿರುವಂಥ ಭರತ್ ಬರ್ಲಿ, ಜೋರಾದ ಚಪ್ಪಾಳೆ. ಅಣ್ಣ.